ಕಾಟಿಕೆರೆ ಉಮಣ್ಣ ಅವರು ನಿನ್ನೆ ಒಂದು ಹೇಳಿಕೆ ಕೊಡ್ತಾರೆ, ನಾನು ಈ ಒಂದು ಕೆಲಸವನ್ನು ನಾನೇ ಮಾಡ್ತಾ ಇರೋದು ಅಂತ. ಉಮಣ್ಣ, ನೀವು ಏನು ಆ ಕೆಲಸ ನಾನೇ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ದೀರಲ್ವಾ, ನೀವು ಜೇನುಕಲ್ ಸಿದ್ದಪ್ಪನ ತುಂಬಾ ನಂಬ್ತೀರ, ನಾನು ಸಹ ನಂಬ್ತೀನಿ. ನಮ್ಮ ಲೋಕಣ್ಣವರು, ಯಾಕೆಂದ್ರೆ ಅವ್ರ ಪಕ್ಕದಲ್ಲಿ ಅಲ್ಲೇ ಮುದ್ನಳ್ಳಿ, ನಿಮ್ದು ಪಕ್ಕದಲ್ಲಿ ಕಾಟಿಕೆರೆ, ಆ ಸನ್ನಿಧಾನದ ಹತ್ರದಲ್ಲೇ ಇರುವಂತ ಪುಣ್ಯವಂತರು ನೀವು. ನಾನು ನಾಳೆ ಸೋಮವಾರ, ನಾಳೆ 11 ಗಂಟೆಯಿಂದ 12 ಗಂಟೆವರೆಗೂ ನಾನು ನನ್ನೆಲ್ಲ ಸನ್ಮಿತ್ರರು ಯಾದಾಪುರ ಬೆಟ್ಟದಲ್ಲಿ ನಿಮಗೋಸ್ಕರ ಕರ್ಪೂರ ಇಟ್ಕೊಂಡು ನಾವು ಕಾಯ್ತಿರ್ತೀವಿ. ನೀವು ಬಂದು ಕರ್ಪೂರ ಹಚ್ಚಿ ನಾವೇ ಆ ಕೆಲಸ ಮಾಡಿದೀವಿ ಅಂತೇಳಿ ಹೇಳಿಕೆ ಕೊಡಬೇಕು. ಭಗವಂತ ನೀವು ಮಾಡಿಲ್ಲ ಆ ಕೆಲಸ ಅಂತ ನಾನು ಕರ್ಪೂರ ಹಚ್ಚಿ ನಾನು ಹೇಳಿಕೆ ಕೊಡ್ತೀನಿ. ಭಗವಂತ ಸತ್ಯ ಅಸತ್ಯನ ಭಗವಂತ ನೋಡ್ಕೊಳ್ಳಿ ಅಂತ ಹೇಳಿ.
ಏನು ನನ್ನ ಮೇಲೆ ಆರೋಪ ಬಂದಿದೆ ಎಲ್ಲ ಸತ್ಯಕ್ಕೆ ದೂರವಾದಂಥದ್ದು. ಯಾವತ್ತು ಇವತ್ತು ಸೆಮಿಯವರು ಏನು ಮಾಡಿದ್ದಾರೆ, ಸೆಮಿಯವರು ಏನು ನನ್ನ ಪಾಲುಗಾರಿಕೆಯಲ್ಲಿ ಇದ್ದಾರೆ ಅನ್ನೋದು ಅಕ್ಷರಶಃ ಸುಳ್ಳು. ಈ ಜೈನ ಸಿದ್ದೇಶ್ವರ ಬೆಟ್ಟಕ್ಕೆ ಸನ್ಮಾನ್ಯ ಆರೋಪ ಮಾಡಿದ್ರೆ ಪಾಲುಗಾರಿಕೆ ಎಲ್ಲ ಸೆಮಿಯವರು ಇದೆ ಅಂತ. ಇದು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಈ ಸನ್ನಿಧಿಯಲ್ಲಿ ಪ್ರಮಾಣಪೂರ್ವಕವಾಗಿ ಪ್ರಮಾಣ ಮಾಡಕ್ಕೆ ಇಷ್ಟಪಡ್ತೀನಿ. ಇಂಥ ಆರೋಪನ ದಯಮಾಡಿ ಇನ್ನು ಮುಂದೆ ಮಾಡಬೇಡಿ ಅಧ್ಯಕ್ಷರೇ. ನೀವು ನಗರಸಭಾ ಅಧ್ಯಕ್ಷರಾಗಿ ಎಲ್ಲ ರೀತಿ ಕಾರ್ಯನಿರ್ವಹಿಸಿದ್ರೆ ಇನ್ ಮುಂದೆ ಆಗ ಅವಕಾಶಗಳು ಇದ್ರು ಬಂದು ಮಾಡಿ. ಬಟ್ ಎಲ್ಲೋ ಒಂದ್ ಕಡೆ ನಾನು ಯಾವುದೇ ಕಾರಣಕ್ಕೆ ಯಾವುದೇ ಪಾಲುಗಾರಿಕೆ ಸೆಮಿ ಉಲ್ವರ್ದಿಲ್ಲ ಅಂತ ಇದೇ ಸನ್ನಿಧಿಯಲ್ಲಿ ನೀವೇನ್ ನಿನ್ನೆ ಪತ್ರಿಕಾಗೋಷ್ಠಿ ಮಾಡಿದೀರಾ, ಅದರ ಅಂಗವಾಗಿ ನಾನು ಇಲ್ಲಿ ಬಂದು ಪ್ರಾಮಾಣಿಕವಾಗಿ ಹೇಳ್ತಾ ಇದೀನಿ, ಯಾವುದೇ ತರದ 100 ರೂಪಾಯಿನ ವ್ಯವಹಾರ ನಮಗೂ ಅವ್ರಿಗೂ ಇಲ್ಲ ಅನ್ನೋದನ್ನ ಈ ಸನ್ನಿಧಿನಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಮುಂದಿನ ದಿನಗಳಲ್ಲಿ ನಿಮಗೆ ಜಯಂಕ ಸಿದ್ದೇಶ ಒಳ್ಳೆ ಬುದ್ಧಿ ಕೊಡ್ಲಿ. ಬೇರೆ ತರದ ಮಾತಾಡೋದು ನಿಮ್ಮ ವೈಯಕ್ತಿಕ ನಿಂದನೆ, ನನ್ನನ್ನ ಕರೆತರಂತ ಪ್ರಯತ್ನ ಮಾಡಬೇಡಿ, ಇದ್ರಲ್ಲಿ ಯಾವ ತಿರುಳಿಲ್ಲ ಅಂತ ಹೇಳಿ ಮತ್ತೊಮ್ಮೆ
ಸನ್ಮಾನ್ಯ ಯಾರೇ ಇರ್ಬೋದು, ನಗರಸಭೆ ವಿಚಾರದಲ್ಲಿ ಉಮಾನಂದ ಮೇಲೆ ಆಪಾದನೆ ಮಾಡೋದು ತಪ್ಪು. ಯಾಕಂದ್ರೆ ಅವರು ನಮ್ಮ ಸಮಾಜದ ಲೀಡ್ರು, ನಮ್ಮ ಸೆಂಟ್ರಲ್ ಕಮಿಟಿ ಮೆಂಬರ್ ಇದ್ದಾರೆ. ನೀವೇನಾರು ಮಾತಾಡ್ಬೇಕಾದ್ರೆ ಯೋಚನೆ ಮಾಡಿ ಮಾತಾಡ್ಬೇಕಾದ್ರು ವಿನಂತಿ ಮಾಡಿ. ಇದು ಅಕ್ಷರಾಂಶ ಸುಳ್ಳು ಅನ್ನೋದನ್ನ ನಾನು ಈ ಸಂದರ್ಭದಲ್ಲಿ ಸ್ವಾಮಿ ಎದುರುಗಡೆ ಸಾಬೀತುಪಡಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇದು ಇಂಥ ಆಪಾದನೆಗಳು ಬರಬಾರ್ದು ಅಷ್ಟೇ ನಮ್ಮ ಸಮಾಜ ಅಧ್ಯಕ್ಷ ಆಗಿ ನಾನು ಹೇಳ್ತಾ ಇದ್ದೀನಿ. ದಯಮಾಡಿ
ಸಮಾಜದ ಪರ, ಸಮಾಜದ ಒಬ್ಬನಿಗೆ ಅನ್ಯಾಯ ಆಗಿರೋದು ಸರಿಯಾಗಿದೆ ಅಂತ ಆರೋಪಗಳಿಗೆ ಅವರು ಗುರಿ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕೆ ಸಮಾಜದ ಕಳಕಳಿಗೋಸ್ಕರ ಬಂದಿದ್ದಾರೆ.
ಅನ್ಯಾಯ ಆಗ್ಬಾರ್ದು ಅನ್ನೋದೇ ನಮ್ಮ ಉದ್ದೇಶ.
ದಯಮಾಡಿ ಈ ಸಮಯದಲ್ಲಿ ಚಂದ್ರಣ್ಣಗೂ thanks ಹೇಳ್ತಾ, ಮತ್ತೆ ನಮ್ಮ ಇದು ನಾಮಿನಿ ಸದಸ್ಯರಾದ ಸಂತೋಷ್ ಸರ್ ಬಂದಿದ್ದಾರೆ, ಅವ್ರಿಗೂ ಸಹ ಹೇಳ್ತಾ ಇಂಥ ಪ್ರಚೋದನೆ ಮತ್ತೆ ಬೇಡ ಅಂತ ಮತ್ತೊಮ್ಮೆ ಕೈ ಮುಗಿದು ಹೇಳ್ತೀನಿ.
ಹಂಗೆ ಮುಂದೆ ಕಂಟಿನ್ಯೂ.